ಅಭಿನಯಿಸುತ್ತಿರುವ ನಾಟಕ ಸಕ್ರಮ ಗಣಿಗಾರಿಕೆ.
ಸಕ್ರಮ ಗಣಿಗಾರಿಕೆ.
ಸಕ್ರಮ ಗಣಿಗಾರಿಕೆ.
ನಾ ನಾನು ಭಸ್ಮಾಸುರ, ಭಸ್ಮಾಸುರ, ಪರಿಸರ ಭಕ್ತ ಧುರಂಧರ, ಪರಿಸರ ಭಕ್ತ ಧುರಂಧರ. ಉರಿ ಹಸ್ತವನ್ನೇ ವರವನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕ. ನಾನು ಯಾವ ಗಿಡ ಮರಗಳ ಮೇಲೆ ನನ್ನ ಹಸ್ತವನ್ನಿಡುವೆನೋ ಅದು ಭಸ್ಮ, ಭಸ್ಮ. ಇದುವರೆಗೂ ಲಕ್ಷಾಂತರ ಗಿಡ ಮರಗಳನ್ನು ಸುಟ್ಟಿದ್ದೇನೆ. ಇಲ್ಲಿರುವವರಲ್ಲಿ ನಾನು ಯಾರ ತಲೆಯ ಮೇಲೆ ನನ್ನ ಹಸ್ತವನ್ನಿಡುವೆನೋ ಅವರು ಭಸ್ಮ, ಭಸ್ಮ. ಮುಂದೆ ಕುಳಿತಿರುವ ಅಣ್ಣಂದಿರೇ, ಹೇಳಿ, ನಿಮ್ಮ ಮಾಲೀಕರು ಸಂಬಳ ಹೆಚ್ಚಾಗಿ ಕೊಡದಿದ್ದರೆ, ರಜೆ ಕೊಡದಿದ್ದರೆ ಹೇಳಿ, ಅವರ ತಲೆ ಮೇಲೆ ನನ್ನ ಹಸ್ತವನ್ನು ಇಡಲೆ? ಇಟ್ಟರೆ ಗೊತ್ತಲ್ಲ, ಭಸ್ಮ, ಭಸ್ಮ. ಬೇಡ ಅಲ್ಲವೇ? ಅನ್ನ ನೀಡುವ ದಣಿಗಳ ಹೊಟ್ಟೆ ತಣ್ಣಗಿರಲಿ. ಆದರೆ ಆದರೆ ನಿಮ್ಮೆಲ್ಲರನ್ನು ಬಿಟ್ಟರೂ ಗಿಡ ಮರಗಳನ್ನು ಮಾತ್ರ ಬಿಡುವುದಿಲ್ಲ.
ನನಗೂ ನಿನ್ನಂಥವನೇ ಬೇಕು. ಈ ಕಾಡನ್ನೆಲ್ಲ ಸುಟ್ಟು ಬಿಡು. ಇಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪವಿದೆ. ಗುಡ್ಡ ಬೆಟ್ಟಗಳನ್ನೆಲ್ಲ ಅಗೆದು ಬಗೆದು ಗಣಿಗಾರಿಕೆ ಮಾಡೋಣ.
ಬಹಳ ಆಸಬುರುಕ ಇದ್ದೀಯ ನೀನು. ನಾನೇನೋ ಒಂದಿಷ್ಟು ಗಿಡ ಮರಗಳನ್ನು ಸುಟ್ಟು ಹಣ ಸಂಪಾದಿಸಲು ನೋಡಿದರೆ ನೀನು ಭೂತಾಯಿಯ ಮಡಿಲನ್ನೇ ಬಗಿದು ಹಣ ಸಂಪಾದಿಸಲು ನೋಡುತ್ತಿದ್ದೀಯ. ಇದು ಅತಿಯಾಗಲಿಲ್ಲವೇ?
ನಾನು ನೀನು ಮಾಡುತ್ತಿರುವುದು ಒಂದೇ ಅಲ್ಲವೇ? ನೀನು ಗಿಡ ಮರಗಳನ್ನೆಲ್ಲ ಸುಡುತ್ತೀಯ, ನಾನು ಬೆಟ್ಟ ಗುಡ್ಡಗಳನ್ನೆಲ್ಲ ಅಗೆಯುತ್ತೇನೆ ಅಷ್ಟೇ.
ಹಾಗಾದರೆ ನಾನು ಗಿಡ ಮರಗಳನ್ನು ಸುಡುವುದನ್ನು ನಿಲ್ಲಿಸುತ್ತೇನೆ, ನೀನು ಗಣಿಗಾರಿಕೆ ಮಾಡುವುದನ್ನು ನಿಲ್ಲಿಸುತ್ತೀಯಾ?
ಅದೆಂಗಪ್ಪ ಆಗುತ್ತೆ? ಸಾವಿರಾರು ಜನರಿಗೆ ಕೆಲಸ ನೀಡಿದ್ದೇನೆ, ಸಾಕಷ್ಟು ದುಡ್ಡು ಹಾಕಿದ್ದೇನೆ, ಜೆ ಸಿ ಬಿ ಲಾರಿ ಮಿಷಿನ್ಗಳನ್ನು ಕೊಂಡಿದ್ದೇನೆ. ಈಗ ನಿಲ್ಲಿಸು ಎಂದರೆ ಹೇಗೆ ನಿಲ್ಲಿಸಲಿ?
ಮಹಾಸ್ವಾಮಿ, ನೀವು ನಿಮ್ಮ ಬಂಡವಾಳದ ಬಗ್ಗೆ ಮಾತ್ರ ಯೋಚಿಸುತ್ತೀರಿ, ನಮ್ಮ ಬಂಡವಾಳದ ಬಗ್ಗೆ ಯೋಚಿಸನೇ ಇಲ್ಲ.
ಮೀಸ್ ಬಿಡ್ರಿ ಮೀಸ್, ಬಿಸಿ ಊಟ ಉಂಡು ಮೊಟ್ಟೆ ಬಾಳೆಹಣ್ಣು ತಿಂದು ಫ್ಯಾನಿನ ಗಾಳಿಗೆ ಕುಂತು ಹೇಗೋ ಪಾಠ ಕೇಳ್ತೀವಿ. ಈ ನಾಟಕ ಗೀಟಕ ಮಾಲೀಕನ ಪಾತ್ರ ಅಂತ ನಮ್ಮ ತಲೆ ತಿನ್ಬೇಡ್ರಿ ಮೀಸ್.
ಹಾಗೆಂದರೆ ಹೇಗೋ? ನಾವು ಮಾಡುವ ನಾಟಕಗಳಿಂದ ಸಂದೇಶಗಳು ತಲುಪುತ್ತವೆ. ನಾವು ನೀ ನಾವು ನೀಡುವ ಸಂದೇಶಗಳಿಂದ ಜನರು ಬದಲಾಗುತ್ತಾರೆ. ಈಗ ಗ್ರಾಮಸ್ಥರು ಕೇಳಿದ ಪ್ರಶ್ನೆಗೆ ಉತ್ತರಿಸು.
ನಾವು ನಿಮ್ಮ ಬಗ್ಗೆ ಯೋಚಿಸುತ್ತೇವೆ. ನೂರಾರು ಜನರಿಗೆ ಕೆಲಸ ನೀಡಿದ್ದೇವೆ, ಶಾಲೆ ಕಟ್ಟಡ ಕಟ್ಟಿಸಿದ್ದೇವೆ, ಸ್ಮಾರ್ಟ್ ಟಿವಿಯನ್ನು ಕೊಟ್ಟಿದ್ದೇವೆ.
ಬೆಟ್ಟ ಗುಡ್ಡಗಳನ್ನೆಲ್ಲ ಬಗೆದು ನೆಲಸಮ ಮಾಡುತ್ತೀರಿ, ಗಿಡ ಮರಗಳನ್ನೆಲ್ಲ ಕಡೆದು ಆಮ್ಲಜನಕ ಇಲ್ಲದಂತೆ ಮಾಡುತ್ತೀರಿ. ಇದರಿಂದ ಬೇಸತ್ತ ನಾವು ಮೇಲಿನ ಅಧಿಕಾರಿಗಳಿಗೆ ದೂರನ್ನು ನೀಡುತ್ತೇವೆ.
ದೂರು ನೀಡಿ, ನಮ್ಮದೇನು ಅಭ್ಯಂತರವಿಲ್ಲ. ಅವರೇ ಬಂದು ನಮ್ಮ ಸ್ಥಳವನ್ನು ಪರಿಶೀಲಿಸಲಿ.
ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಗಣಿಗಾರಿಕೆಯಿಂದ ಮುಕ್ತಿ ಬೇಕು, ಬೇಕೇ ಬೇಕು ನ್ಯಾಯ ಬೇಕು.
ಹೋಗು ಹೋಗು, ಯಾರತ್ರ ಹೋಕ್ಕೆ, ನಾನು ನೋಡ್ತೀನಿ.
ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಮಹಾಸ್ವಾಮಿಗಳೇ, ನಮಗೆ ತುಂಬಾ ಅನ್ಯಾಯವಾಗುತ್ತಿದೆ. ನಮ್ಮ ದೂರನ್ನು ಸ್ವೀಕರಿಸಿ ನಮಗೆ ನ್ಯಾಯ ಒದಗಿಸಿ.
ಏನದು, ಏನು ದೂರು ತಂದಿರುವೆ?
ನಮ್ಮ ಗ್ರಾಮದ ಬಳಿ ಗಣಿಗಾರಿಕೆಯನ್ನು ಮಾಡುತ್ತಿದ್ದಾರೆ. ಅದರಿಂದ ನಮಗೆ ತುಂಬಾ ಅನ್ಯಾಯವಾಗುತ್ತಿದೆ.
ಏನಾದರೂ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರಾ ಹೇಳು?
ನೂರಾರು ಜನಗಳಿಗೆ ಕೆಲಸವನ್ನು ನೀಡಿದ್ದಾರೆ.
ಶಾಲಾ ಕಟ್ಟಡಗಳನ್ನು ಕಟ್ಟಿಸಿದ್ದಾರೆ. ಕುಡಿಯಲು ನೀರಿನ ವ್ಯವಸ್ಥೆ ನೀಡಿದ್ದಾರೆ. ನಾಟಕ ಸ್ಪರ್ಧೆಗಳನ್ನು ಇಡಿಸಿದ್ದಾರೆ. ಅದಕ್ಕೆ ಬಹುಮಾನಗಳನ್ನು ಕೊಟ್ಟಿದ್ದಾರೆ.
ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಎಂದು ನೀನೇ ಹೇಳುತ್ತಿರುವೆ. ಇದರಲ್ಲಿ ತೊಂದರೆ ಏನು ಬಂತು?
ಭೂತಾಯಿಯ ಗತಿ ಏನಾಗಿದೆ ಎಂದು ನೀವೇ ಅದರ ಬಾ ಅವರ ಬಾಯಿಂದಲೇ ಕೇಳಿ.
ಬೆಟ್ಟ ಗುಡ್ಡ ಗಿಡ ಮರ ಕಾಡು ಮೇಡು ಪ್ರಾಣಿ ಪಕ್ಷಿ ನದಿ ಹಳ್ಳ ಕೊಳ್ಳ ಸಮುದ್ರ ಇವೆಲ್ಲವೂ ನನ್ನ ಉಸಿರು. ಆದರೆ ಆದರೆ ನನ್ನ ಒಂದೊಂದು ಉಸಿರಿನ ಭಾಗಕ್ಕೂ ಎಂತಹ ಏಟುಗಳನ್ನು ಕೊಟ್ಟಿದ್ದೀರೆಂದರೆ ಮೇಲೇಳಲು ಸಾಧ್ಯವಾಗುತ್ತಿಲ್ಲ, ಮೇಲೇಳಲು ಸಾಧ್ಯವಾಗುತ್ತಿಲ್ಲ. ಇದು ನನಗೆ ಸ ಸಹಿಸಲಾಗದ ಅಸಾಧ್ಯ ನೋವಿದ್ದರೂ ಮೇಲೇಳುತ್ತೇನೆ. ಅಯ್ಯೋ, ಭೂತಾಯಿಯ ಕಿರೀಟದಂತಿದ್ದ ಬೆಟ್ಟ ಗುಡ್ಡಗಳಿಗೆ ಎಂತಹ ಪರಿಸ್ಥಿತಿ ಬಂದಿದೆ. ನಿಮ್ಮನ್ನು ರಸ್ತೆಗಾಗಿ, ಕಲ್ಲಿಗಾಗಿ, ಗಣಿಗಳಿಗಾಗಿ, ಕಾರ್ಖಾನೆಗಳಿಗಾಗಿ ಅಗೆದು ಬಗೆದು ವಿಕಾರಗೊಳಿಸಿದ್ದಾರೆ. ಮಾನವ ಮಾಡುವ ದುಷ್ಟತನದಿಂದ ಜೀವಿಗಳು ಬದುಕದಂತಾಗಿದೆ. ಹೂವು ಹಣ್ಣು ಹಸಿರೆಲೆಗಳಿಂದ ಕಂಗೊಳಿಸಿ ಬಣ್ಣದ ಸೀರೆಯಿಂದ ಸಿಂಗರಿಸಬೇಕಾದ ಮರ ಗಿಡಗಳನ್ನು ಕಡಿದು ವಿಕಾರಗೊಳಿಸಿದ್ದಾರೆ. ರಸ್ತೆಗಾಗಿ ನನ್ನ ಎಡಗೈ ಬಲಗೈಯಾದ ಗಿಡ.